ನಾನು ಯೋಚನೆ ಮಾಡಿದ್ದೇ ಸರಿ, ನನ್ನ ಯೋಚನೆ ಲಹರಿಯೇ ಸರಿ. See, when a man has a mental illness like that, what he needs is treatment. ಬಟ್ಟಂಗಿಗಳಲ್ಲ. Okay, ಬಟ್ಟಂಗಿಗಳು ಸುತ್ತ ಕೂತ್ಕೊಂಡು ಏನ್ ಏನ್ ಮಾಡಿದ್ರು ಗಾಂಧಿಗೆ? ಹೌದು, ನೀವ್ ಹೇಳ್ತಾ ಇರೋದು ಸರಿ, ನೀವ್ ಹೇಳ್ತಾ ಇರೋದು ಸರಿ. ಅವರು ಹದಿನಾರು ವರ್ಷದ ಎಪ್ಪತ್ತೇಳು ವರ್ಷದ ಗಾಂಧಿಗೆ ಹದಿನಾರು ವರ್ಷದ ಮಗು ಒಂದ್ ಕಡೆ, ಹದಿನೇಳು ವರ್ಷದ ಮಗು ಇನ್ನೊಂದ್ ಕಡೆ, ನೀನು ಬಟ್ಟೆ ಬಿಚ್ಚಮ್ಮ, ನೀನು ಬಟ್ಟೆ ಬಿಚ್ಚಮ್ಮ, ಆ, ನಾನು ಬಟ್ಟೆ ಬಿಚ್ತೀನಿ ಅಂತ ಹೇಳಿ ಇವರು ಬಟ್ಟೆ ಬಿಚ್ಕೊಂಡು ಮಧ್ಯದಲ್ಲಿ ಮಲ್ಕೊಳ್ತಾರೆ. ಬುದ್ಧಿ ಇರುವ ಯಾರಾದ್ರೂ ಒಬ್ಬ ಅಡಲ್ಟ್ ಬಂದು ಏನ್ ಹೇಳ್ಬೇಕು? ಏನ್ ಹೇಳ್ಬೇಕು? ಬೋಳಿ ಮಗನೇ, ಈ ಒಂದ್ ಗಳಿಗೆಯಲ್ಲಿ ಇದನ್ನೆಲ್ಲ ತಿದ್ಕೊಳ್ಳಿಲ್ಲ ಅಂತಂದ್ರೆ ನಿಂದು ನಾಯಿ ತರ ಹೊಡಿತೀನಿ ನಿನಗೆ ಅಂತ ಹೇಳ್ಬೇಕು. ಇವತ್ತು ನನ್ನ ಎದುರಿಗೆ ಯಾರಾದ್ರೂ ಮಾಡಿದ್ರೆ ಅದನ್ನ ನಾನು ಅದೇ ಹೇಳೋದು, ಬೋಳಿ ಮಗನೇ ಮೂರು ನಿಮಿಷ ಟೈಮ್ ಕೊಡ್ತೇನೆ, ಮೂರು ನಿಮಿಷದಲ್ಲಿ ಇದೆಲ್ಲ ಬಂದಾಗ್ಬೇಕು, ಇದಕ್ಕೆ ಎಕ್ಸ್ಪ್ಲನೇಷನ್ ರೆಡಿ ಇರ್ಬೇಕು, ಇಲ್ಲ ಅಂತಂದ್ರೆ ನಾಯಿ ತರ ಹೊಡೆದು ಜೈಲ್ಗೆ ಹಾಕಿಸ್ತೀನಿ ಅಲ್ವಾ? ಯಾರಾದ್ರೂ ಎಕ್ಸ್ಪ್ಲನೇಷನ್ ಕೇಳ್ತಾರ ಇದಕ್ಕೆ? ಯಾರಾದ್ರೂ ಎಕ್ಸ್ಪ್ಲನೇಷನ್ ಕೇಳ್ತಾರ ಇದಕ್ಕೆ? ಎಕ್ಸ್ಪ್ಲನೇಷನ್ ಕೊಡೋ, ನೀನ್ ಏನ್ ಮಾಡ್ತಾ ಇದೀಯ ಅಂತ ಹೇಳೋ ಎಕ್ಸ್ಪ್ಲನೇಷನ್. ಸೊ ಬಟ್ಟಂಗಿಗಳನ್ನ ಸುತ್ತ ಕೂರಿಸ್ಕೊಂಡು when a man is suffering from delusions of grandeur, ನಾನು ಭಾರಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೇನೆ, ನಾನು ದೊಡ್ಡ experiment, he honestly believes is is doing experiments, he honestly thinks he's testing himself against you know all kinds of you know ಆಸೆ. ನನಗೆ ಪ್ರಚೋದನೆ ಆಗುತ್ತಾ, ನನಗೆ ಪ್ರಚೋದನೆ ಆಗುತ್ತಾ ಅಂತ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. This is delusion of grandeur. Okay, ಇದು ಇವತ್ತು ಎಲ್ಲ ಡಾಕ್ಟರ್ಗೂ ಇದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಡಾಕ್ಟರ್ಗಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಕಾಣಿಸುತ್ತೆ ಇದು. So what were the other people doing around him? ಆ ಬಟ್ಟಂಗಿಗಳಿದ್ರಲ್ಲ ಸುತ್ತ, ಅದರೊಂದು ನಾಲ್ಕು ಜನ, ರಾಧಾಕೃಷ್ಣ, ಸರ್ವಪಲ್ಲಿ ರಾಧಾಕೃಷ್ಣ, ಸರ್ವಪಲ್ಲಿ ರಾಧಾಕೃಷ್ಣ ಅವ್ರ ಹೆಂಡತಿ ಜೊತೆನೇ ಎಕ್ಸ್ಪೆರಿಮೆಂಟ್ ಮಾಡ್ಬಿಡ್ತಾರೆ ಮಹಾತ್ಮರು. ಇದು ಗೊತ್ತಾ ನಿಮಗೆ?
ಜಯಪ್ರಕಾಶ್ ನಾರಾಯಣ್.
ಜಯಪ್ರಕಾಶ್ ನಾರಾಯಣ್, ಒಂದ್ ನಾಲ್ಕು ಜನ ಬುದ್ಧಿ ಹೇಳ್ತಾರೆ. In fact Nehru also actually writes to him saying, I am disturbed to hear about the experiments you been conducting, dear Bapu, I am severely disturbed to hear about the experiments you are conducting. ಅವನಿಗೆ ಅವನದ್ದೇ ಚಟಗಳು ಬೇರೆ ಇರ್ತವೆ, ಆದ್ರೆ ಅವನು ಯಾವುದನ್ನು ಅವನು ಸುತ್ತಿ ಬಳಸಿ ಮೋಸ ಮಾಡಿ ಮಾಡಲ್ಲ. ಅವನು ನೆಹರು ಓಪನ್ ಆಗಿ ಮಾಡ್ತಾನ ಅವನು. ಅವನ ಚಟಗಳು ಬೇರೆ. ಅವನ ಚಟಗಳು Playboy reading any fifty year old will you know identify with that and probably has no objections to it, because you know you have power, you use it, it's no big deal. ಆ ಅರ್ಥದಲ್ಲಿ ತಗೋತಾರೆ. ಗಾಂಧಿ ಮಾಡ್ತಾ ಇದ್ದಿದ್ದು mental illness, delusions of grandeur. ಕನ್ನಡದಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ ನನಗೆ ಅದನ್ನ.
ಅದೇ ಶ್ರೇಷ್ಠತೆಯ ಇದು ಅಂತ ಭ್ರಮೆ. ನೀವು
ಭ್ರಮೆ, ಥಾಟ್ ಪ್ರಾಸೆಸ್ ಅಲ್ಲಿ. ಹಾ.
ಸೊ ಏನೇ
ಮಾಹಿತಿ ಸ್ಫೋಟಕ ಮಾಹಿತಿ ಕೊಡ್ತೀನಿ ಡಾಕ್ಟ್ರೆ.
ಹೇಳಿ.
ನೋಡಿ, ನಾರಾಯಣಾಚಾರ್ಯರು ಒಂದು ಪುಸ್ತಕದಲ್ಲಿ ಬರೀತಾರೆ, ಗಾಂಧಿ ಏಕೆ ಮುಸ್ಲಿಂ ಪರವಾಗಿದ್ದರು ಅಂತ. ಅದರಲ್ಲಿ ದಾಖಲೆಗಳನ್ನು ಕೊಡ್ತಾ ಹೇಳ್ತಾ ಹೋಗ್ತಾರೆ. ನೆಹರು ಮತ್ತು ಇಂದಿರಾ ಗಾಂಧಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು ಅಂತ ಎಲ್ರಿಗೂ ಗೊತ್ತು. ಆದ್ರೆ ಕೆಲವೇ ಕೆಲವು ಜನರಿಗೆ ಗಾಂಧಿ ಜಾತಿಯ ಬೇರುಗಳು ತಿಳಿದಿವೆ. ಅವ್ರು ಯಾವ ಕಾರಣ ಕೊಡ್ತಾರೆ ಅಂತ ಕೇಳಿ. ಮೋಹನ್ ದಾಸ್ ಗಾಂಧಿ ಅವರು ಕರಮ್ಚಂದ್ ಗಾಂಧಿ ಅವರ ನಾಲ್ಕನೇ ಪತ್ನಿ ಪುತ್ಲಿಬಾಯಿ ಅವರ ಮಗ ಅಂತ ಎಲ್ರಿಗೂ ಹೇಳ್ಕೊಟ್ಟಿದ್ದಾರೆ ನಮಗೆ ಶಾಲೆಯಲ್ಲಿ, ಹೌದಾ? ನಾವು ಹೌದನ್ನ ಹೌದು ಅಂತ ತಿಳ್ಕೊಂಡಿದ್ವಿ. ಪುತ್ಲಿಬಾಯಿ ಮೂಲತಃ ಪ್ರಣಾಮಿ ಪಂಥಕ್ಕೆ ಸೇರಿದವರು. ಈ ಪ್ರಣಾಮಿ ಪಂಥ ಹಿಂದೂ ವೇಷದಲ್ಲಿರೋ ಇಸ್ಲಾಮಿಕ್ ಸಂಘಟನೆ. ಅಂದ್ರೆ ಇಲ್ಲಿ ಸ್ವದೇಶಿಯರು ಹೇಳಿದ್ರಲ್ಲ, ಹಿಂದೂಗಳ ಐಡಿ ಹಾಕೊಂಡು ಮುಸಲ್ಮಾನರು ಬಂದು ಕೂತ್ಕೊಂಡು ಮಾತಾಡ್ತಾರೆ ಅಂತ, ಆ ರೀತಿ. ಇದರಲ್ಲಿ ನೋಡಿ, ಬಾರೀಂದ್ರ ಘೋಷ್ ಒಂದು ಪುಸ್ತಕ ಬರೀತಾರೆ, the Quran and ಕಾಫೀರ್ ಅಂತ. ಆ ಘೋಷ್ ಆ ಪುಸ್ತಕದಲ್ಲಿ ಗಾಂಧಿಯ ಮೂಲವನ್ನು ಕೂಡ ಉಲ್ಲೇಖಿಸ್ತಾರೆ. ಅಂದ್ರೆ ಗಾಂಧೀಜಿಯವರ ತಂದೆ ಕರಮ್ಚಂದ್ ಅವರು ಒಬ್ಬ ಮುಸಲ್ಮಾನ ಭೂಮಾಲೀಕ, ಅಂದ್ರೆ ಜಮೀನ್ದಾರನ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತೆ ಕಾರ್ಕುನಾಗಿ. ಅವನು ಈ ಕರಮ್ಚಂದ್ ಒಂದಿನ ಜಮೀನ್ದಾರನ ಮನೆಯಲ್ಲಿ ಹಣವನ್ನ ಕದ್ದು ಓಡಿ ಹೋಗ್ತಾನೆ. ಎಲ್ಲಿಗೆ? ಲಾಹೋರ್ಗೆಲ್ಲ ಓಡೋಗ್ತಾನೆ. ಆಗ ಮುಸ್ಲಿಂ ಜಮೀನ್ದಾರ ಕರಮ್ಚಂದನ ನಾಲ್ಕನೇ ಹೆಂಡತಿ ಪುತ್ಲಿಬಾಯಿನ ತನ್ನ ಮನೆ ಕರ್ಕೊಂಡೋಗಿ ಅವನನ್ನ ಹೆಂಡತಿಯನ್ನಾಗಿ ಮಾಡ್ಕೊಳ್ತಾನೆ. ಮೋಹನ್ ದಾಸ್ ಜನನದ ಸಮಯದಲ್ಲಿ ಕರಮ್ಚಂದ್ ಮೂರು ವರ್ಷಗಳ ಕಾಲ ಲಾಹೋರಲ್ಲಿ ತಲೆ ಮರೆಸ್ಕೊಂಡಿರ್ತಾನೆ. ಅಂದ್ರೆ ಗಾಂಧಿಯ ಜನನ ಆಗೋದಕ್ಕಿಂತ ಮೂರು ವರ್ಷ ಮುಂಚೆ, ಆಯ್ತಾ? ಗಾಂಧಿಯ ಜನನ ಮೂರು ವರ್ಷ ನನ್ನ ಜನನ ಆಗಿ ನಂತರ ಮೂರು ವರ್ಷದ ನಂತರ ವಾಪಸ್ ಬರ್ತಾನೆ. ಅಷ್ಟೊತ್ತಿಗೆ ಗಾಂಧೀಜಿ ಗುಜರಾತಿ ಮುಸ್ಲಿಮರ ನಡುವೆ ಹುಟ್ಟಿ ಬೆಳೀತಾರೆ. ಲಂಡನ್ ಲಾ ಕಾಲೇಜ್ ತನಕ ಅವನ ಶಾಲಾ ಶಿಕ್ಷಣದ ಎಲ್ಲಾ ಖರ್ಚುಗಳನ್ನ ಅವನ ಮುಸ್ಲಿಂ ತಂದೆಯೇ ಭರಿಸ್ತಾನೆ. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರ ಕಾನೂನು ಅಭ್ಯಾಸ ಮತ್ತು ವಕೀಲಿಕೆಯ ಸೌಲಭ್ಯವನ್ನು ಪಡೆದವರು ಈ ಮುಸಲ್ಮಾನರೇ. ಗಾಂಧಿ ಲಂಡನ್ನಲ್ಲಿರೋ ಅಂಜುಮನ್ ಎ ಇಸ್ಲಾಮಿಯ ಸಂಸ್ಥೆಯ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ ಅಲ್ಲಿ ಇರುತ್ತೆ, ಅಂದ್ರೆ ಪಾಲುದಾರರಾಗಿರ್ತಾರೆ. ಆದ್ರಿಂದ ಗಾಂಧೀಜಿಯವರ ಒಲವು ಮುಸ್ಲಿಂ ಪರವಾಗಿತ್ತು ಅನ್ನೋದಕ್ಕೆ ಗಮನಿಸೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಬಾರೀಂದ್ರ ಘೋಷ್ ಕೂಡ ಅವರ ಪುಸ್ತಕದಲ್ಲಿ ಬರಿತಾ ಹೋಗ್ತಾರೆ, ಹಿಂದೂ ಅಂಡ್ ಕಾಫೀರ್ ಅಂತ. ಅವರ ಕೊನೆಯ ನಿಲುವು ಏನಾಗಿತ್ತು ಅಂದ್ರೆ, ಹಿಂದೂಗಳು ಮುಸಲ್ಮಾನರಿಂದ ಕೊಲ್ಲಲ್ಪಟ್ಟರು ಹಿಂದೂಗಳು ಅವರ ಮೇಲೆ ಕೋಪಗೊಳ್ಳದೆ ಮೌನವಾಗಿರಬೇಕು, ಸಾವಿಗೆ ಹೆದರಬಾರದು, ವೀರಮರಣ ಮರಣವನ್ನು ಹೊಂದಬೇಕು ಅಂತ. ಅಂದ್ರೆ ಹಂಗಾರೆ ಅರ್ಥ ಏನು? ಸ್ವಾತಂತ್ರ್ಯ ಹೋರಾಟದ ಯಾವ ಹಂತದಲ್ಲೂ ಗಾಂಧೀಜಿ ಹಿಂದುತ್ವದ ನಿಲುವನ್ನು ಅಳವಡಿಸಿಕೊಂಡಿರಲಿಲ್ಲ. ಅವರು ಮುಸ್ಲಿಮರ ಪರವಾಗಿ ಮಾತನಾಡ್ತಾ ಇದ್ರು. ಭಗತ್ ಸಿಂಗ್ ಮತ್ತು ಇತರ ದೇಶಭಕ್ತರನ್ನ ಗಲ್ಲಿಗೇರಿಸಿದಾಗ ಗಾಂಧಿ ಅವರನ್ನು ಗಲ್ಲಿಗೇರಿಸದಂತೆ ಮನವಿಗೆ ಸಹಿ ಹಾಕಲು ನಿರಾಕರಿಸಿದರು. ಬ್ರಿಟಿಷರಿಗೂ ಕೂಡ ಇದು ಆಶ್ಚರ್ಯವಾಗಿತ್ತು. ಮೇಡಮ್ ಅನಿ ಬೆಸೆಂಟ್ ಕೂಡ ಇದನ್ನ ಖಂಡಿಸ್ತಾರೆ, ಗಾಂಧಿಯ ನಿಲುವನ್ನ ಖಂಡಿಸ್ತಾರೆ. ಅದನ್ನ ಬಾರೀಂದ್ರ ಘೋಷ್ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ.
ಗಾಂಧಿ ಅವರ ವ್ಯಕ್ತಿತ್ವ ಹೇಗಿತ್ತು ಅಂದ್ರೆ, ಸ್ವಾಮಿ ಶ್ರದ್ಧಾನಂದರ ಹಂತಕ ಅಬ್ದುಲ್ ರಶೀದ್ ಅನ್ನ ಸಮರ್ಥಿಸ್ಕೊಳ್ತಾರೆ. ಟರ್ಕಿಯಲ್ಲಿ ಮುಸ್ಲಿಂ ಖಿಲಾಫತ್ ಚಳವಳಿಯನ್ನ ಬೆಂಬಲಿಸ್ತಾರೆ. ಇದರಿಂದ ಹೆಗಡೆವಾರರು ಮತ್ತು ಗಾಂಧಿ ಮತ್ತು ಅವರು ಗಾಂಧಿ ಮತ್ತು ಆರ್ ಎಸ್ ಎಸ್ ಅನ್ನ ಸ್ಥಾಪಿಸ್ಕೊಂತ ಹೋಗ್ತಾರೆ. ಅಂದ್ರೆ ಹೆಗಡೆವಾರ್ ಅವರು ಗಾಂಧಿಯಿಂದ ದೂರಾಗಿ ಆರ್ ಎಸ್ ಎಸ್ ಅನ್ನ ಸ್ಥಾಪಿಸ್ತಾರೆ. ಇನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸಂಪೂರ್ಣ ಬಹುಮತ ಇದ್ರು ಗಾಂಧಿ ಮುಸ್ಲಿಂ ನೆಹರು ಅವರನ್ನ ಪ್ರಧಾನಿ ಮಾಡ್ತಾರೆ. ಪಾಕಿಸ್ತಾನಕ್ಕೆ ಐವತ್ತೈದು ಕೊಡ ಕೋಟಿ ಕೊಡೋದಕ್ಕೆ ಉಪವಾಸ ಕುತ್ಕೊಂತಾರೆ. ಯಾವಾಗ್ಲೂ ಮುಸಲ್ಮಾನರನ್ನ ಓಲೈಸುತ್ತಾ, ಹಿಂದೂಗಳನ್ನ ಅವಮಾನಿಸ್ತಾ, ಹಿಂದೂಗಳನ್ನ ಕೆಳವರ್ಗದ ಪ್ರಜೆಗಳೆಂದು ಪರಿಗಣಿಸ್ತಾ, ಆ ಯಾವತ್ತೂ ಅದನ್ನ ಕೆಲಸ ಮಾಡದಂತ ಅದನ್ನು ಈಗಲೂ ಈ ಗಾಂಧಿವಾದಿ ರಾಜಕಾರಣಿಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಒಂದು ಸೋಜಿಗದ ಸಂಗತಿ ಅಂದ್ರೆ, ಗಾಂಧಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಹುಟ್ಟೋಕ್ಕಿಂತ ಮೂರು ವರ್ಷ ಮುಂಚೆ ತಂದೆನೇ ಇರ್ಲಿಲ್ಲ, ಅದಕ್ಕೆ ಮುಸಲ್ಮಾನ ತಂದೆ ಅಂತ ನಾವೆಲ್ಲ ಅದನ್ನ ಅಭಿಪ್ರಾಯ ಪಡ್ತಾರೆ. ಯಾರು? ಬಾರೀಂದ್ರ ಘೋಷ್ ಮತ್ತೆ ಗಾಂಧಿಯ ಅನುಯಾಯಿದಂತಹ ಎಸ್ ಕೆ ಪ್ಯಾರಲಾಲ್. ಗಾಂಧಿಯ ಜನನ ಆಗಿದ್ದೆ ಒಂದು ವರ್ಷದ ಕತೆ. ತಂದೆಯೇ ಇಲ್ಲದೆ ಕರಮಚಂದ್ ಅನ್ನೋ ಹೆಸರು ಹೇಗ್ ಬಂತು ಅನ್ನೋದನ್ನ ನಾವು ನೋಡ್ಕೋಬೇಕು.
ನಾನೊಂದು ಮಾತು ಹೇಳ್ಬೋದಾ? ನಾನು ಸ್ವಲ್ಪ ಮಾತಾಡ್ಬೋದಾ ವಿತ್ your permission? ಮಾತಾಡ್ಬೋದಾ ಅಣ್ಣ ಸ್ವದೇಶಿ ಅವರೇ?
ಒಂದ್ ನಿಮಿಷ, ಒಂದ್ ನಿಮಿಷ. ಸೊ ವಿಶ್ವಾಮಿತ್ರಜಿ, ಈ ಪ್ರಶ್ನೆಗಳು ಹುಟ್ಟಬೇಕು. ಪ್ರಶ್ನೆಗಳು ಹುಟ್ಟೋದು ತಪ್ಪಲ್ಲ ಅಂತ ನಾವು ಆವಾಗಲೇ ಒಪ್ಕೊಂಡಾಗಿದೆ. ಪ್ರಶ್ನೆಗಳು ಹುಟ್ಟಲಿ, ಸತ್ಯ ಅಸತ್ಯ ಏನು ಅಂತ ಗೊತ್ತಾಗ್ಲಿ. ಆ, ಸ್ವದೇಶಿಜಿ, thank you.